ಹಾಯ್ ಗಾಯ್ಸ್, ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my YouTube channel. ಇವಾಗಿನ ವಿಡಿಯೋ ಬಂದು ಬಿಗ್ ಬಾಸಲ್ಲಿ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಅದು ಯಾವ ಥರ ಇದೆ, ಏನು ಅದರದ್ದು ಬಗ್ಗೆ ವಿಡಿಯೋ. ಆದರೆ ಪ್ರೋಮೋ ಮಾತ್ರ ಸ್ವಲ್ಪ ಕಾಮಿಡಿಯಾಗಿ ಚೆನ್ನಾಗಿದೆ. ರಕ್ಷಿತ್ ಅವ್ರನ್ನ ಸ್ವಲ್ಪ ರೇಗ್ಸೋ ಕೆಲಸ ಆಗಿದೆ, ಬಿಗ್ ಬಾಸ್ ಅಂದರೆ ಏನು ಅಂತ. ಅದರಿಂದ ಕಾಮಿಡಿ ಸ್ವಲ್ಪ ಚೆನ್ನಾಗಿದೆ, ನೋಡ್ಕೊಂಬರೋಣ ಬನ್ನಿ.
ಬಿಗ್ ಬಾಸ್ ಅಂದ್ರೆ ಏನು?
ಒಂದು ಲೈಫ್ the challenge.
ಲೈಫ್ದು ಚಾಲೆಂಜ್ ಅಂತೆ.
ಬಿಗ್ ಬಾಸ್ ಪ್ರಮೋಟ್ ಮಾಡಿ ಅಂದ್ರೆ ಏನ್ ಮಾಡಿರ್ತಾ ಇದ್ರಿ?
ಒಂದು ಕಂಟೆಸ್ಟೆಂಟ್ ಅಲ್ಲಿ ಎಂತ ಉಂಟು, ಸೆಕೆಂಡ್ ಕಂಟೆಸ್ಟೆಂಟ್ ಅಲ್ಲಿ ಇರಲ್ಲ.
ಅದೇನು ಇಲ್ಲ ಬಿಡು, ಒಂದು ಕಂಟೆಸ್ಟೆಂಟ್ ಇಲ್ಲಿರೋದು.
ಹೌದು, ಒಂದು ಚಾನಲ್ ಎಂತ ಉಂಟು ಅವರ ಹತ್ರ ಇಲ್ಲ, ಅವರ ಹತ್ರ ಎಂತ ಉಂಟು ಸ್ವಲ್ಪ ಇಮೋಷನ್ಸ್,
ಮೋಷನ್ಸ್, ಇಮೋಷನ್ಸ್.
ಮೋಷನ್ಸ್, ಎಮೋಷನ್ಸ್ ಅಲ್ಲ,
ರೀಸನ್ಸ್ ಹೇಳಲಿಕ್ಕೆ ಅದೇ ಇಲ್ಲ.
ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ರಾತ್ರಿ ಒಂಬತ್ತು ಗಂಟೆಗೆ.
ಏನಿಲ್ಲ. ನೋಡಿದ್ರಲ್ಲ, ಚೆನ್ನಾಗಿತ್ತಾ? ಒಂದ್ಸತ ನೀವು ಹೋಗಿ ಅದು ಪ್ರೋಮೋ ರಿಲೀಸ್ ಮಾಡಿದ್ರಲ್ಲ ಫೇಸ್ಬುಕ್ಕು, ಅದ್ರ ಪ್ಲ್ಯಾಟ್ಫಾರ್ಮಲ್ಲಿರುತ್ತೆ, ನೋಡ್ಕೊಂಬನ್ನಿ. ಚೆನ್ನಾಗಿದೆ ಮಾತ್ರ ಪ್ರೋಮೋ, ಕಾಮಿಡಿಯಾಗಿ, ಓಕೆನಾ? ಆದರೆ ಈ ರಕ್ಷಿತ್ ಅವ್ರು ಮಾತಾಡೋದೇ ಒಂಥರ ಚೆಂದ, ಒಳ್ಳೆ ಅವ್ರ ಸ್ಟೈಲು, ನೀಟಾಗಿ ಕನ್ನಡ ಬರ್ದೇ ಹೋಗಿರೋದ್ರಿಂದ ಒಂಥರ ಕ್ಯೂಟಾಗಿ ಮಾತಾಡ್ತಾರೆ ಅಲ್ಲ. ಅವ್ರು ಮಾತಾಡೋದು ನಿಮ್ಗೇನು ಅನಿಸುತ್ತೆ ಹೇಳಿ ಅಲ್ವಾ? ಅದೇ ರೀತಿ ಇವತ್ತು ಯಾರು ಬಿಗ್ ಬಾಸಿಂದ ಹೊರಗಡೆ ಬರ್ತಾರೆ ಅದನ್ನು ಸಹ ಕಮೆಂಟ್ ಮಾಡಿ, ಓಕೆನಾ? Thank you.